ಮಂಜುನಾಥ್ಗೆ ಬ್ಯಾಟ್ಸ್ಮನ್ ಚಿಹ್ನೆಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನನ್ನನ್ನು ಜಯಶೀಲರನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಬೋರ್ವೆಲ್ ಫೈಲೂರ್ ಆಯಿತು. ಆ ಫೈಲೂರ್ ಆದರೆ ಅರ್ಧ ದುಡ್ಡು ಉಳಿಯುತ್ತೆ. ಅದು ಎಲ್ಲಿ ಹಾಕ್ತಾ ಇದ್ದೀರಾ ದುಡ್ಡನ್ನ? ಯಾರು ಕೇಳೋರು?
ಏನು ಮಹದೇವಪುರ ಕ್ಷೇತ್ರ IT BTಗಳ ಕ್ಷೇತ್ರ, ಬಹುಮಾಡ ಕಟ್ಟಡಗಳ ಕ್ಷೇತ್ರವಾಗಿದೆ. ಆದರೆ ಅಭಿವೃದ್ಧಿ ಮಾತ್ರ ಕುಂಠಿತವಾಗಿದೆ.
ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಕೆ.
ಮಾಡಬೇಕಾದ್ರೆ ಒಬ್ಬ ಸಂಸದರಾಗಿ ಕೇಂದ್ರದಿಂದ ಬರ್ತಕ್ಕಂಥ ಅನುದಾನವನ್ನು ತಂದು ಎಲ್ಲ ಕ್ಷೇತ್ರಗಳಿಗೆ ನೀಡಬೇಕಾಗಿ ಆ ಕೆಲಸ ನೀವೆಲ್ಲ ಆಯ್ಕೆ ಮಾಡಿದ್ರೆ ನಾನು ಆ ಕೆಲಸವನ್ನು ಮಾಡೋರು ಸದಾ ಸಿದ್ಧನಾಗಿರ್ತೇನೆ.
ಮಂಜುನಾಥ್ ರವರು ಇಂದು ಮಹದೇವಪುರ ಕ್ಷೇತ್ರದ ಗ್ರಾಮಾಂತರ ಭಾಗದ ಕನ್ನಮಂಗಲ, ಮಂಡೂರು, ಬಿದರಹಳ್ಳಿ, ರಾಂಪುರಗಳಲ್ಲಿ ರೋಡ್ ಶೋ ಮಾಡುವ ಮೂಲಕ ಮತಯಾಚನೆ ಮಾಡಿದರು.
ದಯವಿಟ್ಟು ಎಲ್ಲ ಮತದಾರ ಬಂಧುಗಳು, ಬಿದರಳ್ಳಿ ಗ್ರಾಮದ ಎಲ್ಲ ಮತದಾರ ಬಂಧುಗಳು ನನ್ನ ಕ್ರಮ ಸಂಖ್ಯೆ 20 ಮಂಜುನಾಥ್ಗೆ ಬ್ಯಾಟ್ಸ್ಮನ್ ಚಿಹ್ನೆಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಬೇಕಾಗಿ ತಮ್ಮಲ್ಲಿ ಸವಿನಯ. ಎಲ್ಲ ಗ್ರಾಮಗಳು ಏನು ಮಹದೇವಪುರ ಕ್ಷೇತ್ರ IT BT ಕ್ಷೇತ್ರ ಆಗಿದೆಯೋ, ಬೆಲೆ ಏರಿಕೆ ಒಂದ್ ಕಡೆ ಆದ್ರೆ ನಮ್ಮ ಜಮೀನು ಬೆಲೆ ಏರಿಕೆ ಆಯ್ತಪ್ಪ ಅಂತ. ಆದ್ರೆ ನಿಮ್ಮ ಮನ್ಸಿಗೆ ಈಗ ಏನ್ ಅನಿಸ್ತಾ ಇದೆ ಅಂತ ಮಂಜುನಾಥ್ಗೆ
ಚುನಾವಣಾ ಪ್ರಚಾರದಲ್ಲಿ ಅಭ್ಯರ್ಥಿ ಕೆ. ಮಂಜುನಾಥ್ ಮಾತನಾಡಿ, ಸತತ 3 ಬಾರಿ ಆಯ್ಕೆಯಾದ ಸಂಸದರು ಯಾವುದೇ ಕಾಮಗಾರಿ ತರುವಲ್ಲಿ ವಿಫಲರಾಗಿದ್ದಾರೆ.
ಬ್ಯಾಟ್ಸ್ಮನ್ ಚಿಹ್ನೆ, ಅದರ ಪಕ್ಕದಲ್ಲಿ ಬಟನ್ ಒತ್ತಿದ್ರೆ ನಾನು ಡೆಲ್ಲಿನಲ್ಲಿ ಮೆಟ್ಲುಗಳ ಹತ್ರ ಇರ್ತೀನಿ.
ನಾನು ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಮಾಡುವ ಗುರಿ ಹೊಂದಿದ್ದು, ಮತದಾರರು ನನಗೆ ಆಶೀರ್ವಾದ ಮಾಡಬೇಕೆಂದು ಮನವಿ ಮಾಡಿದರು.
ಅದೆಲ್ಲ ನಿಮ್ಮೆಲ್ಲ ಆಶೀರ್ವಾದ. ನೀವು ಕರೆದ ತಕ್ಷಣ ನನಗೆ 1.5 ಗಂಟೆ ಆಗುತ್ತೆ ಇಲ್ಲಿ ಬರೋದಕ್ಕೆ. ನಾನು 1.5 ಗಂಟೆಯಲ್ಲಿ ನಾನು ಇಲ್ಲಿ ಇರ್ತೀನಿ. ಆದ್ರೆ ನೀವು 3 ಸರಿ ಗೆಲ್ಸಿರ್ತಕ್ಕಂಥ ವ್ಯಕ್ತಿ ಇಲ್ಲಿ ಬರಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರು ಇರೋದು ಎಲ್ಲೋ ಬಾರ್ಡ್ರಲ್ಲಿ. ಆದ್ರೆ ನೀವು ಕರೆದ್ರೇನೂ ಬರೋದಕ್ಕೆ ಕಷ್ಟ. ನೀವು ಸಮಸ್ಯೆನೂ ಹೇಳ್ಕೊಳಕ್ ಆಗಲ್ಲ. ನೀವು ಇಷ್ಟು 3 ಬಾರಿ ಅವ್ರನ್ನ ಆಯ್ಕೆ ಮಾಡಿದ್ದೀರ. ಎಲ್ಲಾದ್ರೂ ಸಂಸತ್ ಭವನದಲ್ಲಿ ಅಧಿವೇಶನ ನಡೆಯುವಾಗ ಯಾವತ್ತಾದ್ರೂ ಅವ್ರು ಏನಾದ್ರೂ ನಮ್ಮ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೆಲಸಗಳಾಗಬೇಕು ಅಂತ ಕೇಳಿರೋದನ್ನ ನೀವು ನೋಡಿದೀರಾ ಟಿವಿನಲ್ಲಿ.
ಹಿರಿಯರೇ, ಕಿರಿಯರೇ, ಒಟ್ಟಾರೆ ಮಹದೇವಪುರ ಕ್ಷೇತ್ರದಲ್ಲಿ 521 ಬೂತ್ಗಳಿದ್ದಾವೆ. 521 ಬೂತ್ಗಳಿದ್ದಾವೆ. ನಮ್ಮ ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು 5,850 ಕೋಟಿ ರೂಪಾಯಿಗಳನ್ನು ತಂದು ಈ ಕ್ಷೇತ್ರಕ್ಕೆ ಸುರಿದಿದ್ದೀನಿ ಅಂತ ಹೇಳ್ತಾರೆ. ಅಲ್ಲಿಗೆ 521 ಬೂತ್ಗೆ ಸಮನಾಗಿ ಹಂಚಿದ್ರೆ.
ಆಗಿದ ಸಂದರ್ಭದಲ್ಲಿ ಮಾಧುಸ್ವಾಮಿಯವರು ಒಂದು ಬಜೆಟನ್ನು ಮಂಡನೆ ಮಾಡಿದ್ರು.
ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿ ಕೆ. ಮಂಜುನಾಥ್ ಪ್ರತಿಕ್ರಿಯೆ ನೀಡಿದರು.
482 ಕೋಟಿ ರೂಗಳ ಅನುದಾನವನ್ನು ಹೊತ್ತೂರು ಕೋಡಿಯಿಂದ ಗುಂಜೂರುವರೆಗೂ ಎಲಿವೇಟೆಡ್ ಕಾರಿಡಾರನ್ನು ಕಾಮಗಾರಿಗೆ ನಾನು ಮೀಸಲಿಡ್ತೇನೆ ಅಂತ. ಆದರೆ ಆಗಲಿಲ್ಲ ಅದು. ನಾವು ಕಾದ್ರಿ ಊರಿನವರು ಇವತ್ತು ಹೊಡಿತಾರೆ, ನಾಳೆ ಹೊಡಿತಾರೆ, ನಾಳಿದ್ದು ಹೊಡಿತಾರೆ ಅಂತ 40 ವರ್ಷಗಳಿಂದ ಕಾಕಮ್ಮ ಓಕಮ್ಮ ಕತೆಗಳು ಹೇಳ್ಕೊಂಡು ಬರ್ತಾಯಿದ್ರು. ಇದನ್ನು ಕಂಡು ನಾವೆಲ್ಲ ಗ್ರಾಮದವರು, ಅಂಗಡಿ ರಸ್ತೆ ಮಾಲೀಕರು ಒಂದು ಹೋರಾಟವನ್ನು ಹಮ್ಮಿಕೊಂಡ್ರೆ ಆ ಹೋರಾಟದ ಫಲವಾಗಿ ಇವತ್ತು ವರ್ತೂರು ಗ್ರಾಮದಲ್ಲಿ ಮುಖ್ಯ ರಸ್ತೆ ಆಗ್ಲಿಕ್ಕನ್ನ ಕಾಮಗಾರಿ ಪ್ರಾರಂಭ. ಏನು ಈ 8 ಕ್ಷೇತ್ರಗಳಿಗೆ ಒಳಪಟ್ಟಂಥ ಅಭಿವೃದ್ಧಿ ಕೆಲಸಗಳು ಕುಂಠಿತವಾಗಿದೆ, ಅದನ್ನೆಲ್ಲ ಸಾಧ್ಯವಾದಷ್ಟು ನಾನು ಅಭಿವೃದ್ಧಿಪಡಿಸುವ ಒಂದು ಧೈರ್ಯವನ್ನು ಇಟ್ಕೊಂಡು, ಧ್ಯೇಯವನ್ನು ಇಟ್ಟುಕೊಂಡು ಎಲ್ಲ ಮತದಾರರ ಬಂಧುಗಳ ಬಳಿ ಬಂದಿದ್ದೇನೆ. ಎಲ್ಲ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ Rajajinagar, Chamarajpet, Sarvajna Nagar, Gandhinagar, CV Raman Nagar, Shantinagar, Mahadevapura, Shivajinagar ಈ 8 ಕ್ಷೇತ್ರಗಳ ಮತದಾರರ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಕುಡಿಸೋಣ, ಮುಂದೆ ಹೋಗೋಣ.
ತಾವೆಲ್ಲ ನನ್ನನ್ನು ಆಯ್ಕೆ ಮಾಡಿ ಜಯಶೀಲರನ್ನಾಗಿ ಮಾಡಿದ್ರೆ ಏನು ನಿಮ್ಮೆಲ್ಲ ಸವಲತ್ತುಗಳನ್ನು ನಾನು ತೆಗೆದುಕೊಂಡು ಬಂದು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳೆಲ್ಲ ಮನವಿ ಮಾಡಿಕೊಂಡು ಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನು ಮಾಡುವ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.